ನಮಸ್ಕಾರ ಆತ್ಮೀಯ ಗೆಳೆಯರೇ, ವಿಶ್ವಗುರು ಬಸವಣ್ಣನವರ ಐಕ್ಯ ಸ್ಥಳ ಕೂಡಲಸಂಗಮ. ಇದು ಹುನಗುಂದ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರುತ್ತದೆ. ಭಾಳಷ್ಟು ಜನ ಇದು ವಿಜಯಪುರ ಜಿಲ್ಲೆಯಲ್ಲಿ ಬರುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಈ ಕೂಡಲಸಂಗಮ ದೇವರ ದೇವಸ್ಥಾನವು ಚಾಳುಕ್ಯ ಶೈಲಿಯಲ್ಲಿ ಸುಮಾರು 9-10ನೇ ಶತಮಾನದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಇದು ವಿಶ್ವಗುರು ಬಸವಣ್ಣನವರ ಗುರುಗಳಾದ ಜಾತ ವೇದ ಮುನಿ ಅವರ ಗದ್ದುಗೆ. ಒಳಗಡೆ ಅವರ ಗದ್ದುಗೆ ಇದೆ. ಮಂಟಪ ಥರದಲ್ಲಿ ಇದನ್ನು ಬಿಳಿ ಕಲ್ಲಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಕೂಡಲಸಂಗಮ ದೇವರ ದೇವಸ್ಥಾನವು ಚಾಳುಕ್ಯರ ಶೈಲಿಯಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ನಾನು ಬಂದಾಗ ಒಂದು ಮದುವೆ ಸಮಾರಂಭ ನಡೆಯುತ್ತಿತ್ತು, ಅದರ ಸಂಗೀತವೇ ಇದಾಗಿದೆ. ಈ ಕೂಡಲಸಂಗಮ ಐಕ್ಯ ಮಂಟಪದ ಹತ್ತಿರ ಕೃಷ್ಣಾ ನದಿ ಮತ್ತು ಮಲಪ್ರಭಾ ನದಿಗಳು ಸಂಗಮವಾಗುತ್ತವೆ. ಇದಕ್ಕೆ ಈ ಕೂಡಲ ಸಂಗಮದಿಂದ ಮೇಲ್ಗಡೆ ಆಲ್ಮಟ್ಟಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಅಲ್ಲಿ ಘಟಪ್ರಭಾ ನದಿಯು ಬಂದು ಕೃಷ್ಣಾ ನದಿಯನ್ನು ಸೇರುತ್ತದೆ. ಇಲ್ಲಿ ನಾವು ಕೆಳಗಡೆ ಹೋಗಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಬಹುದಾಗಿದೆ. ಆದರೆ ಎಚ್ಚರಿಕೆ, ಮೊಸಳೆಗಳಿವೆ ಎಂದು ಹೇಳುತ್ತಾರೆ. ಸ್ನಾನ ಮಾಡಿ ನಾವು ಈ ಸೇತುವೆ ಮುಖಾಂತರವಾಗಿ ಐಕ್ಯ ಮಂಟಪಕ್ಕೆ ಹೋಗಿ ವಿಶ್ವಗುರು ಬಸವಣ್ಣನವರ ಸಮಾಧಿಯ ದರ್ಶನ ಪಡೆಯಬಹುದಾಗಿದೆ. ಇಲ್ಲಿ ನಾರಾಯಣಪುರ್ ಅಣೆಕಟ್ಟು ಕಟ್ಟಿದ್ದಕ್ಕಾಗಿ ಕೂಡಲ ಸಂಗಮದಿಂದ ದೂರದ ಪ್ರದೇಶದಲ್ಲಿ ನಾರಾಯಣಪುರ ಅಣೆಕಟ್ಟು ಕಟ್ಟಿದ್ದಕ್ಕಾಗಿ ಹಿನ್ನೀರಿನಲ್ಲಿ ಈ ಐಕ್ಯ ಮಂಟಪ ಇದೆ. ಆದ್ದರಿಂದ ಮುಳುಗಡೆಯಾಗಬಾರದೆಂದು ಈ ರೀತಿ ಸೇತುವೆ ಕಟ್ಟಿ ಆ ಮಂಟಪದ ಸುತ್ತಲೂ ಗೋಲಾಕಾರದ ಕಟ್ಟಡವನ್ನು ಕಟ್ಟಿ ಏಣಿ ಮುಖಾಂತರ ಅದಕ್ಕೆ ನಾವು ಹೋಗಿ ದರ್ಶನ ಪಡೆಯಬಹುದಾಗಿದೆ. ಇದು ಮಲಪ್ರಭಾ ನದಿ ಮತ್ತು ಎಡಗಡೆ ಕಾಣುವುದು ಕೃಷ್ಣಾ ನದಿ. ಈ ಎರಡೂ ನದಿಗಳು ಇಲ್ಲಿ ಸಂಗಮವಾಗುತ್ತವೆ. ಈ ಏಣಿ ಮುಖಾಂತರ ನಾವು ಕೆಳಗಡೆ ಹೋಗಿ ವಿಶ್ವಗುರು ಬಸವಣ್ಣನವರ ಸಮಾಧಿಯ ದರ್ಶನ ಪಡೆಯಬಹುದಾಗಿದೆ. ವಿಶ್ವಗುರು ಬಸವಣ್ಣನವರ ಇಬ್ಬರ ಧರ್ಮಪತ್ನಿಯರಾದ ಅಕ್ಕ ಗಂಗಾಂಬಿಕ ಮತ್ತು ಅಕ್ಕ ನೀಲಾಂಬಿಕ ಅವರ ಸಮಾಧಿಯೂ ಕೂಡ ನದಿಯ ದಡದಲ್ಲಿಯೇ ಇರುವುದು ವಿಶೇಷವಾಗಿದೆ. ಕೂಡಲ ಸಂಗಮ ದೇವರ ವಿರುದ್ಧ ದಿಕ್ಕಿನಲ್ಲಿ ತಂಗಡಗಿ ಗ್ರಾಮ, ಆ ಸ್ಥಳದಲ್ಲಿ ಅಕ್ಕ ನೀಲಾಂಬಿಕಾ ತಾಯಿಯ ಸಮಾಧಿ ಇದೆ.
ಇದು ಕೂಡಲಸಂಗಮದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಅಕ್ಕ ಗಂಗಾಂಬಿಕನವರ ಸಮಾಧಿಯು ಕೂಡ MK Hubli ಗ್ರಾಮದ ಹತ್ತಿರ. ಅಲ್ಲಿಂದ ಗಂಗಾಂಬಿಕಾ ತಾಯಿಯವರ ಸಮಾಧಿ ಇದೆ. ದಾಸ್ತಿಕೊಪ್ಪ ಗ್ರಾಮವೂ ಕೂಡ ಅಲ್ಲೇ ಸಮೀಪವಿದೆ. ಅದು ಮಲಪ್ರಭಾ ನದಿಯ ದಡದಲ್ಲಿ ಗಂಗಾಂಬಿಕಾ ತಾಯಿಯವರ ಸಮಾಧಿ ಇದೆ. ಈ ರೀತಿ ಒಟ್ಟಿನಲ್ಲಿ ವಿಶ್ವಗುರು ಬಸವಣ್ಣ ಮತ್ತು ಅವರ ಇಬ್ಬರ ಧರ್ಮಪತ್ನಿಯರ ಸಮಾಧಿಗಳು ಮಲಪ್ರಭಾ ಮತ್ತು ಕೃಷ್ಣಾ ನದಿಯ ದಡದಲ್ಲಿಯೇ ಇರುವುದು ವಿಶೇಷತೆ. ಮತ್ತು ನೀರಿನಲ್ಲಿ ಮುಳುಗಡೆಯಾಗಿರುವುದರಿಂದ ಈ ಮೂವರ ಸಮಾಧಿಗೆ ಹೋಗಲು ಸೇತುವೆಯನ್ನು ನಿರ್ಮಾಣ ಮಾಡಿ, ಐಕ್ಯ ಮಂಟಪವನ್ನು ನಿರ್ಮಾಣ ಮಾಡಿ, ಗೋಲಾಕಾರದ ಕಟ್ಟಡ ಕಟ್ಟಿ ನೀರಿನಲ್ಲಿ ಮುಳುಗದಂತೆ ಜನರ ದರ್ಶನಕ್ಕಾಗಿ ಅನುಕೂಲ ಮಾಡಿಕೊಡಲಾಗಿದೆ. ಇದು ವಿಶ್ವಗುರು ಬಸವಣ್ಣನವರ ಐಕ್ಯ ಮಂಟಪ ಕೂಡಲ ಸಂಗಮದಲ್ಲಿರುವುದು. ತಮಗೆ ಕಾಣುತ್ತಿರುವ ಈ ಲಿಂಗದ ಕೆಳಗೆಯೇ ವಿಶ್ವಗುರು ಬಸವಣ್ಣನವರ ಐಕ್ಯ ಆಗಿರತಕ್ಕಂಥ ಸ್ಥಳ. ಇದು ಒಂದು ವಿಹಂಗಮ ನೋಟ. ದಯಮಾಡಿ ತಾವು ಜೀವನದಲ್ಲಿ ಒಮ್ಮೆಯಾದರೂ ಈ ಮೂರು ಸ್ಥಳಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ನಿಮ್ಮ ಜೀವನವನ್ನು ಪಾವನವಾಗಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಬಹಳ ಭಕ್ತಿಪೂರ್ವಕವಾಗಿ ನಾನಾ ಪ್ರದೇಶದಿಂದ ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೆಯುತ್ತಾರೆ. ನೀವು ಯಾವ ಸಮಯದಲ್ಲಾದರೂ ಕೂಡ, ಯಾವ ಕಾಲದಲ್ಲಾದರೂ ಕೂಡ ತಾವು ಇಲ್ಲಿಗೆ ಬಂದು ದರ್ಶನ ಪಡೆಯಬಹುದಾಗಿದೆ. ಇಲ್ಲಿ ಒಂದು ಪ್ರದರ್ಶನಾಲಯವೂ ಕೂಡ ಇದೆ. ನಾನಾ ಐತಿಹಾಸಿಕ ಸ್ಥಳಗಳು ಕೂಡ ಇಲ್ಲಿಂದ ಸಮೀಪ. ಧನ್ಯವಾದಗಳು.